ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಏನು ನೋಡ್ತಾ ಇದ್ದೀರಾ? ಏನೋ ನದಿ ತೋರಿಸ್ತಾ ಇದ್ದಾರೆ Ramadevi ಮೇಡಮ್, ಎಲ್ಲೋ ತೀರ್ಥಕ್ಷೇತ್ರಕ್ಕೆ ಬಂದಿದ್ದಾರೆ ಅಂತ ನೀವೆಲ್ಲ ಅಂದ್ಕೊಂಡಿದ್ದೀರಲ್ವಾ? ಖಂಡಿತವಾಗ್ಲೂ ಹೌದು. ಮೊದಲಿಗೆ ಈ ನದಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ಎಷ್ಟು ಭಕ್ತಿಯಿಂದ ಅಂದರೆ ಪೂರ್ಣವಾದ ಭಕ್ತಿಯಿಂದ ನಮಸ್ಕಾರ ಮಾಡಿ ನಮ್ಮ ಪಾಪಗಳನ್ನೆಲ್ಲ ಕೂಡ ಸುಟ್ಟೋಗಲಿ ಅಂತ ನೀವು ಕೇಳ್ಕೋಬೇಕು. ಈಗ ವಿಷಯಕ್ಕೆ ಬರ್ತೀನಿ. ಏನು ಅಂದರೆ, ನಾನು ಇಷ್ಟು ದಿವಸ ನಿಮಗೆ ಸ್ತೋತ್ರ ಎಲ್ಲ ಹೇಳ್ತಾ ಇದ್ದೆ. ಈ ಸ್ತೋತ್ರ ಹೇಳ್ಕೊಂಡ್ರೆ ನಮ್ಮ ಪಾಪ ಪರಿಹಾರ ಆಗತ್ತೆ, ಈ ಸ್ತೋತ್ರ ಹೇಳ್ಕೊಂಡ್ರೆ ಒಳ್ಳೇದಾಗತ್ತೆ ಅಂತ ಒಂದೊಂದೊಂದು ಸ್ತೋತ್ರಗಳೆಲ್ಲ ಕೃಷ್ಣ ನನ್ನಿಂದ ನಿಮಗೆ ಕೊಡಿಸಿದ್ದಾನೆ. ಕೃಷ್ಣ ನಮ್ ಕೊಡಿಸಿದ್ದಾನೆ, ಆಯಿತಾ? ನಿಮಗೆಲ್ಲ ಕೃಷ್ಣ ನನ್ನಿಂದ ಈ ಸ್ತೋತ್ರ ಹೇಳಿದ್ರೆ ಪಾಪ ಪರಿಹಾರ ಆಗತ್ತೆ ಅಂತ ಹೇಳ್ಸಿದ್ದಾನೆ. ನೀವು ಅದನ್ನೆಲ್ಲನೂ ಕೂಡ ಪಾಪ ಭಕ್ತಿಯಿಂದ ಹೇಳ್ಕೊಂಡಿದ್ದೀರಾ. ಆದರೆ ಪಾಪ ಪರಿಹಾರ ಆಗಿದೆ ಇಲ್ವೋ ಅಂತ ನಮ್ಗೆ ಹೇಗೆ ಗೊತ್ತಾಗತ್ತೆ ಅಲ್ವಾ? ನಮಗೂ ಒಂದು ಸಾಕ್ಷಿ ಅನ್ನೋದು ಬೇಕಲ್ವಾ? ಅದಕ್ಕೆ ನೀವೆಲ್ಲ ಕೂಡ ಎಷ್ಟು ಪುಣ್ಯ ಮಾಡಿದ್ದೀರಾ ಗೊತ್ತಾ? ನೋಡಿ, ಇದು ನದಿ ಇದೆಯಲ್ಲ, ಈ ನದಿ ಹೆಸರು ಸುವರ್ಣಮುಖಿ ನದಿ ಅಂತ. ಇದು ಎಷ್ಟು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಇರೋದು ಎಲ್ಲಿ ಅಂತಾನೆ ನಾನು ಹೇಳಿಲ್ಲ ಅಲ್ವಾ? ಇದಿರೋದು ನೀವು ಉಡುಪಿಗೆ ಬಂದು ಅಲ್ಲಿಂದ ಪುತ್ತಿಗೆ ಊರು ಅಂತ ನೀವು ಹೇಳಬೇಕು. ಆಟೋನಾದರೂ ಹೋಗ್ಬೋದು, ಬಸ್ಸಾದರೂ ಹೋಗ್ಬೋದು, ನಿಮ್ಮ ಅನುಕೂಲ. ಅದರಲ್ಲಿ ನೀವೆಲ್ಲನೂ ಕೂಡ ಪುತ್ತಿಗೆಗೆ ಬಂದು ಎಷ್ಟು ಚೆನ್ನಾಗಿದೆ ಗೊತ್ತಾ? ಇಲ್ಲಿ ಮಠ, ಪುತ್ತಿಗೆ ಮಠ ತುಂಬ ದೊಡ್ಡದಾಗಿದೆ. ಬಂದ ತಕ್ಷಣ ಎಷ್ಟು ಪ್ರೀತಿಯಿಂದ ಸ್ವಾಗತ ಮಾಡ್ತಾರೆ. ನಿಮಗೆ ಮಜ್ಜಿಗೆ ಬೇಕು, ಚಹಾ ಬೇಕು ಅಂತ ಆ ಆ ಥರ ಪ್ರೀತಿ ಕೊಡೋದು ತುಂಬ ಕಷ್ಟ, ಆ ಥರ ಎಲ್ಲೂ ಸಿಗಲ್ಲ. ಆದರೆ ನಮ್ಮ ಪುತ್ತಿಗೆ ಮಠದಲ್ಲಿ ಪ್ರತಿಯೊಬ್ಬರು ಮಕ್ಕಳು ಕೂಡ, ದೊಡ್ಡೋರು ಎಲ್ಲರೂ ಕೂಡ ಎಷ್ಟು ಸ್ವಾಗತ ಮಾಡ್ತಾರೆ ಗೊತ್ತಾ? ಅದಕ್ಕೆ ನಾವು ಏನು ಹೇಳಿದ್ರೂ ಸಾಲದು, ಏನಿಲ್ಲ, ಭಕ್ತಿಪೂರ್ವಕ ಒಂದು ನಮ್ಮ ಸ್ವಾಮಿಗಳಿಗೆ ನಮಸ್ಕಾರ ಮಾಡಬೇಕಷ್ಟೇ, ಸರಿನಾ? ಈಗ ವಿಷಯಕ್ಕೆ ಬರ್ತೀನಿ. ನೀವು ಒಂದು ಹೇಳ್ತೀನಿ, ನಾ ಹೇಳಿದ್ನಲ್ಲ, ಪಾಪ ನಮ್ಮದು ಮಾಡಬಾರ್ದು ಮಾಡಿಬಿಟ್ಟಿರ್ತೀವಿ, ಗೊತ್ತಾಯ್ತಾ? ಅದು ಸುಟ್ಟೋಗ್ಬೇಕು ಅಂತ ಅಂದ್ಕೊಂಡಿರ್ತೀವಿ. ಅದು ಹೇಗೆ ಸುಟ್ಟೋಗುತ್ತೆ? ನಮಗೇನು ಕಿವಿಗೆ ಬೀಳುತ್ತಾ ಅದು? ಖಂಡಿತ ಬೀಳುತ್ತೆ. ನೀವೆಲ್ಲನೂ ಕೂಡ ಎಷ್ಟು ತುಂಬ ಪುಣ್ಯ ಮಾಡಿದ್ದೀರಾ ಗೊತ್ತಾ? ನಿಜವಾಗ್ಲೂ ಹೇಳ್ತೀನಿ, ಪುತ್ತಿಗೆಯನ್ನು ಊರಿಗೆ ಬಂದಿದ್ದೀನಿ ನಾನು. ಅಲ್ಲಿ ನೋಡಿ, ಸುವರ್ಣಮುಖಿ ನದಿ ನೋಡ್ತಾ ಇದ್ದೀರಾ. ಕೃಷ್ಣ ಪಕ್ಷ ಮಂಗಳವಾರ ಚತುರ್ದಶಿ ಬರಬೇಕು, ಕೇಳಿಸ್ಕೊಳ್ಳಿ.
ಕೃಷ್ಣ ಅಂಗಾರಕ ಚತುರ್ದಶಿ ಅದು ಬಂದಾಗ ಸುವರ್ಣಮುಖಿಲಿ ಮುಳುಗಬೇಕು. ಮುಳುಗಿದ ತಕ್ಷಣ ನಿಮಗೆ ಏನು ಕೇಳಿಸುತ್ತೆ ಗೊತ್ತಾ? ನಾವು ಮಾಡಿರೋ ಪಾಪ ಎಲ್ಲ ಪಟಾಕಿ ಶಬ್ದ ಗೊತ್ತಾಗುತ್ತಲ್ಲ, ಆ ಥರ ಕೇಳುತ್ತೆ ನಿಮಗೆ. ಎಷ್ಟು ಆಶ್ಚರ್ಯ ಆಗುತ್ತಲ್ವಾ? ಏನು ಮೇಡಮ್ನವರೇ ಇದು ಹೀಗೂ ಉಂಟೆ? ಖಂಡಿತವಾಗ್ಲೂ ಉಂಟು. ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು ಸೋಮವಾರ, ಸರಿನಾ? ಮಂಗಳವಾರ ಕೃಷ್ಣ ಪಕ್ಷ ಚತುರ್ದಶಿ ದಿವಸ ನೀವೇನು ಮಾಡಬೇಕು, ಮಂಗಳವಾರ ಬರುತ್ತೆ ಚತುರ್ದಶಿ, ಆವಾಗ ನೀವು ಈ ಸುವರ್ಣಮುಖಿ ನದಿಲಿ ಮುಳುಗಬೇಕು. ಖಂಡಿತವಾಗ್ಲೂ ನಾನು ನಿಮಗೋಸ್ಕರ ನಿಮ್ಮೆಲ್ಲರನ್ನೂ ಕೂಡ ನಾನಿಲ್ಲಿ ಮುಳುಗ್ಸೋಣ ಅಂತಲೇ ಬಂದಿದ್ದೀನಿ. ಎಲ್ಲರೂ ರೆಡಿಗಿರಿ, ಗೊತ್ತಾಯ್ತಾ? ಇನ್ನೊಮ್ಮೆ ಸುವರ್ಣಮುಖಿ ನದಿಗೆ ನಮ್ಮ ಪಾಪಗಳನ್ನೆಲ್ಲ ಪರಿಹರಿಸಮ್ಮ ಅಂತ ಭಕ್ತಿಯಿಂದ ಕೇಳಿಕೊಂಡು ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಇಲ್ಲೆಲ್ಲ ಒಂದ್ಸತಿ ಮಕ್ಕಳು ನೋಡ್ತೀರಾ, ಎಷ್ಟು ಮುದ್ದು ಮುದ್ದಾಗೆ ತಣ್ಣೀರಲ್ಲಿ ಎಷ್ಟು ಚೆನ್ನಾಗಿ ಸ್ನಾನ ಮಾಡ್ತಾ ಇದ್ದಾರೆ ನೋಡಿ. ಸೋಪ್ ಹಚ್ಕೊಂಡು, ಪಾಪ ಮಕ್ಕಳಲ್ವಾ, ಪುಟ್ಟ ಮಕ್ಕಳು, ಅವ್ರಿಗೆ ಖುಷಿ, ನೀರು ಅಂದರೆ ಖುಷಿ. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಪ್ರಶಾಂತವಾದ ವಾತಾವರಣ, ಎಷ್ಟು ಚೆನ್ನಾಗಿದೆ. ನೀವು ಒಂದ್ಸತಿ ಬರಬೇಕು ಇಲ್ಲಿಗೆ, ಬಂದರೆ ಈ ನದಿಲಿ ಸ್ನಾನ ಮಾಡಬೇಕು, ಗೊತ್ತಾಯ್ತಾ? ಸ್ನಾನ ಮಾಡಿದ್ರೆ ನಮ್ಮ ಪಾಪ ಎಲ್ಲ ಕೂಡ ಪರಿಹಾರ ಆಗುತ್ತೆ. ಈಗ ಮಂಗಳವಾರ ಬರ್ತಾ ಇದೆ. ಮಂಗಳವಾರ ದಿವಸ ನಾವು ಎಲ್ಲರೂ ಕೂಡ ಒಳ್ಳೆ ಮಾಘ ಸ್ನಾನ, ಬೆಳಗಿನ ಜಾವ ನಕ್ಷತ್ರ ಇರೋ ಕಾಲಕ್ಕೆ ಎಲ್ಲರೂ ಮುಳುಗೋಣ. ರೆಡಿಯಾಗಿರ್ತೀರಾ? ಹರೇ ಶ್ರೀನಿವಾಸ. ನೋಡಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಸ್ವಿಮ್ ಮಾಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ನದಿಲಿ ಆಟ ಆಡ್ತಾ ಇದ್ದಾರೆ ನೋಡಿ. ಅದಕ್ಕೆ ಪುಟ್ಟ ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಾರೆ. ನೋಡಿದ್ರ ಖುಷಿ ನೋಡಿ ಅವರಿಗೆ. ಹಾಂ ನೋಡಿ ಇಲ್ಲಿ ಒಬ್ಬ ಸಮರ್ಥ ಅಂತ ಬರ್ತಾ ಇದ್ದಾನೆ. ಅವನು ಸುವರ್ಣಮುಖಿ ಇದು ನದಿದು ಬಗ್ಗೆ ಹೇಳ್ತಾನೆ, ಕೇಳಿಸ್ಕೊಳ್ಳೋಣ, ಬರ್ತೀರಾ? ಸಮರ್ಥ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹಾ ಹೇಳಮ್ಮ, ಇದ್ರದ್ದೇನು ಮಹಿಮೆ ಅಂತ ಹೇಳಮ್ಮ.
ಇದು ಸುವರ್ಣ ನದಿ ಅಂತ.
ಹಾ,
ಇದು ಉಡುಪಿಯ ಹಿರಿಯಡ್ಕ ಕ್ಷೇತ್ರದಲ್ಲಿರುವಂತಹ ಪುತ್ತಿ
ಸ್ವಲ್ಪ ನಿಧಾನ ಕೇಳು ಬಂಗಾರಿ.
ಇದು ಉಡುಪಿ ಉಡುಪಿ ತೀರದಲ್ಲಿರುವ ಹಿರಿಯಡ್ಕ ಕ್ಷೇತ್ರದಲ್ಲಿ ಪುತ್ತಿಗೆ ಅಂತ ಒಂದು ಗ್ರಾಮ ಇದೆ.
ಹಾ ಹಾ
ಅಲ್ಲಿ ಬರುವಂತಹ ಒಂದು ನದಿ. ಈ ನದಿಯು ಸುವರ್ಣ ನದಿ ಅಂತ ಹೆಸರು. ಇದ್- ಇದರಲ್ಲಿ ಕೃಷ್ಣ ಪಕ್ಷದ ಕೃಷ್ಣ ಪಕ್ಷದ ಚತುರ್ದಶಿ ಮಂಗಳವಾರ ಬಂದ ಬಂದ ದಿವಸ ಕೃಷ್ಣಾಂಗಾರಕ ಚತುರ್ದಶಿ ಎಂದು ಕರೆಯುತ್ತಾರೆ.
ಹ್ಮ್
ಆ ದಿನ ಯಾರು ಇಲ್ಲಿ ಸ್ನಾನ ಮಾಡುತ್ತಾರೋ ಅವರ ಪಾಪ ಎಲ್ಲ ಮುಳುಗಿದಾಗ ಚಟ ಚಟ ಅಂತ ಹೋಗುತ್ತದೆ.
ಕೇಳಿಸ್ಕೊಂಡ್ರ? ನಮ್ಮ ಸಮರ್ಥ ಎಷ್ಟು ಚೆನ್ನಾಗಿ ಹೇಳಿದಾನೆ. ಇಲ್ಲಿ ಯಾರು ಮುಳುಗ್ತಾರೋ ಪಟಾಕಿ ಶಬ್ದ ಹೊಡೆದಂಗೆ ನಮ್ಮ ಮಾಡಿದ ಪಾಪ ಎಲ್ಲನೂ ಚಟ ಚಟ ಅಂತ ಶಬ್ದ ಆಗುತ್ತೆ. ಎಲ್ಲರೂ ರೆಡಿಯಾಗಿರ್ತೀರಲ್ವ ಮುಳುಗಕ್ಕೆ? ನಮ್ಮ ಸಮರ್ಥಗೆ ಎಲ್ಲರೂ ಆಶೀರ್ವಾದ ಮಾಡಿ. ಸಮರ್ಥ ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹಾ, ಈ ಮಕ್ಕಳಿಗೆಲ್ಲ ಒಂದ್ಸತಿ ಹರೇ ಶ್ರೀನಿವಾಸ ಅಂತ ಹೇಳಿ. ನೋಡಿದ್ರ ಹೇಗಿದ್ದಾರೆ?
ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು. ಎಷ್ಟು ಚೆನ್ನಾಗಿದೆ ನೋಡಿ, ಸೌಂದರ್ಯ ನೋಡಿ. ಆ ಸೌಂದರ್ಯ ನೋಡೋಕ್ಕೇನೆ ಬರಬೇಕು. ಎಂಥ ನದಿ. ಹಾಂ, ಎಲ್ಲರೂ ಖಂಡಿತವಾಗ್ಲೂ ಕೂಡ ಬನ್ನಿ. ವರ್ಷಕ್ಕೆ ಎರಡು ಸತಿ ಬರುತ್ತಂತೆ, ಗೊತ್ತಾಯ್ತಾ? ಮಂಗಳವಾರ ಇರಬೇಕು, ಕೃಷ್ಣ ಪಕ್ಷ ಇರಬೇಕು, ಅವತ್ತು ಚತುರ್ದಶಿ ಇರಬೇಕು, ಗೊತ್ತಾಯ್ತಾ? ಅವತ್ತಿನ ದಿವಸ ಸುವರ್ಣಮುಖಿ ನದಿಲಿ ಸ್ನಾನ ಮಾಡಿದ್ರೆ ನಮ್ಮ ಪಾಪ ಎಲ್ಲ ಚಟ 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 ಅಂತ ಕೇಳಿಸುತ್ತಂತೆ ಅಲ್ವಾ? ಎಲ್ಲರೂ ಮುಳುಗಣ ಬರ್ತೀರಾ? ಹರೇ ಶ್ರೀನಿವಾಸ. ಎಲ್ಲರೂ ರೆಡಿಯಾಗಿ, ಸರಿನಾ? ನೋಡಿ ನೋಡ ನೋಡಿದ್ರ ಮಕ್ಕಳುಗಳು ಹಿಂದು ಮುಂದಾಗಿ ಹಾರ್ಕೊಂಡು ನದೀಲಿ ಎಷ್ಟು ಚೆಂದಾಗಿ ಆಟ ಆಡ್ತಾ ಇದಾರೆ ನೋಡಿ. ಪುಟ್ಟ ಮಕ್ಕಳು ನೋಡಿದ್ರ? ಹಾ ನೋಡಿ, ಎಷ್ಟು ದೂರ ಆದ್ರೂ ಕೂಡ ಈಜ್ಕೊಂಡು ಹೋಗ್ತಾರಂತೆ. ಈಗ ಸಂಜೆ ಆರೂವರೆ ಆದ್ರೂ ಮಕ್ಕಳಿಗೆ ನೀರು ಕಂಡ್ರೆ ಎಷ್ಟು ಇಷ್ಟ ನೋಡಿ, ಎಷ್ಟು ಚೆನ್ನಾಗಿ ನೋಡಿ ಎಲ್ಲ ಹೆಂಗೆ ಆಟ ಆಡ್ತಾ ಇದ್ದಾರೆ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ತುಂಬ ಕತ್ಲು ಕತ್ಲಿದೆ, ನಿಮಗೆ ಕಾಣಿಸ್ತಾ ಇಲ್ಲ. ಇವತ್ತು ಕೃಷ್ಣ ಅಂಗಾರಕ ಚತುರ್ದಶಿ ಅಂತ. ಕೃಷ್ಣ ಅಂದರೆ ಕೃಷ್ಣ ಪಕ್ಷದ, ಅಂಗಾರಕ ಅಂದರೆ ಮಂಗಳವಾರ ದಿವಸ ಚತುರ್ದಶಿ ಬಂದಿರುವುದರಿಂದ ಕೃಷ್ಣ ಅಂಗಾರಕ ಚತುರ್ದಶಿ ದಿವಸ ಯಾರು ಸುವರ್ಣಮುಖಿಯಲ್ಲಿ ಬೆಳಗಿನ ಜಾವ ಮುಳುಗ್ತಾರೋ ಅಲ್ಲಿ ಗಂಗಾದೇವಿ ಬಂದಿರ್ತಾಳೆ. ಅವರ ಪಾಪ ಎಲ್ಲನೂ ಕೂಡ ಕಟ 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 ಅಂತ ಶಬ್ದ ಬಂದು ಸುಟ್ಟೋಗಿರುತ್ತೆ. ಅದರಿಂದ ತುಂಬ ಜನ ಬಂದು ಇಲ್ಲಿ ಪುತ್ತಿಗೆ ಅನ್ನೋ ಊರಿನಲ್ಲಿ ಸುವರ್ಣಮುಖಿ ನದಿ ಇದೆ, ಅಲ್ಲಿ ಎಲ್ಲರೂ ಬಂದು ನೋಡಿ ಬೆಳಗಿನ ಜಾವದಲ್ಲಿ ಒಳ್ಳೆ ಮಾಘ ಸ್ನಾನದಲ್ಲಿ ಮುಳುಗಿ ಅವ್ರ ಪಾಪ ಎಲ್ಲನೂ ಕೂಡ ಕಳ್ಕೊಳ್ತಾ ಇದ್ದಾರೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ಕೂಡ ಸುವರ್ಣಮುಖಿಲಿ ಮುಳುಗಿ ನಮ್ಮ ಪಾಪ ಪರಿಹಾರ ಆಗಲಿ ಅಂತ ಆ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೀವು ಕೂಡ ಮುಳುಗಿದ್ದೀನಿ ಅಂತ ಮುಳುಗಿ ಎಲ್ಲರನ್ನೂ ಕೂಡ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರು. ಗಂಗಾ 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 ಗಂಗಾದೇವಿ ಬಂದು ನಮ್ಮ ಪಾಪ ಎಲ್ಲ ಕೂಡ ಸುಟ್ಟು ಪರಿಹಾರ ಮಾಡ್ತಾಳೆ. ನಮಗೆ ಪುಣ್ಯ ಸಂಪಾದನೆ ಮಾಡೋಕ್ಕೆ ನಮಗೆ ಒಳ್ಳೇದು ಮಾಡ್ತಾಳೆ. ನೋಡಿ, ನಿಮಗೆ ಕತ್ಲಿರೋದ್ರಿಂದ ನಾನು ನದಿ ಅಷ್ಟು ನಿಮಗೆ ಕಾಣಲ್ಲ. ನಾನು ನೀವೆಲ್ಲ ನೋಡಿದ್ದೀರಾ ಹೇಗಿದೆ ಸುವರ್ಣಮುಖಿ ನದಿ ಅಂತ. ಮಾಘ ಮಾಸದಲ್ಲಿ ನಕ್ಷತ್ರ ಇರೋ ಕಾಲಕ್ಕೆ ಮಾಘ ಸ್ನಾನ ನಕ್ಷತ್ರ ಇರೋ ಕಾಲಕ್ಕೆ ಮಾಡಬೇಕು. ನೋಡಿ, ಎಲ್ಲ ಮಕ್ಕಳುಗಳು ಕೂಡ ಮಾಡ್ತಾ ಇದ್ದಾರೆ. ಇವಾಗ ನೀವು ಕೂಡ ಮುಳುಗಿ, ನಾನು ನಿಮ್ಮ ಎಲ್ಲರ ಪರವಾಗಿ ಅರವತ್ತೊಂದು ಸಾವಿರದ ಕ ಕೃಷ್ಣ ಭಕ್ತರ ಪರವಾಗಿ ನಾನು ಇವತ್ತು ಮುಳುಗ್ತಾ ಇದ್ದೀನಿ ನೋಡಿ.
ನೀವು ಎಲ್ಲರನ್ನು ಮುಳುಗಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಅರವತ್ತೊಂದು ಸಾವಿರದ ಕೃಷ್ಣ ಭಕ್ತರು ಅವರ ಪಾಪ ಎಲ್ಲನೂ ಕೂಡ ಪರಿಹಾರ ಆಗಲಿ ಅಂತ ನಾನು ಬೇಡಿಕೊಂಡು ಕೃಷ್ಣನಲ್ಲಿ ನಾನು ಸುವರ್ಣಮುಖಿಲಿ ಇವತ್ತು ಕೃಷ್ಣ ಅಂಗಾರಕ ಚತುರ್ದಶಿ ದಿವಸ ಸುವರ್ಣಮುಖಿ ನದಿಯಲ್ಲಿ ಮುಳುಗ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಮುಳುಗಿ ಅಂತ ಕೇಳ್ಕೊಳ್ತಾ ಹರೇ ಶ್ರೀನಿವಾಸ. ಇವಾಗ ನಾನು ಮೊಬೈಲ್ ಇಟ್ಬಿಟ್ಟು ನಾನು ಕೂಡ ಮುಳುಗ್ತೀನಿ. ಇಲ್ಲಿ ಯಾರೂ ವಿಡಿಯೋ ಮಾಡೋರಿಲ್ಲ, ಅದರಿಂದ ನದಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಮುಳುಗ್ತಾ ಇದ್ದೀನಿ ಅಂತ ಅನುಸಂಧಾನ ಮಾಡಿಕೊಂಡು ಕೃಷ್ಣ ನನ್ನ ಪಾಪ ಎಲ್ಲ ಪರಿಹಾರ ಆಗ್ಲಪ್ಪ, ಪರಿಹಾರ ಮಾಡಿ ನನಗೆ ಪುಣ್ಯ ಸಂಪಾದನೆ ಮಾಡಿಸು ಅಂತ ಕೇಳ್ಕೊಳ್ಳಿ. ಹರೇ ಶ್ರೀನಿವಾಸ. ಮತ್ತೆ ನೆನಪಿರಲಿ, ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಸಂಕಲ್ಪದ ಮಂತ್ರ ಹಾಕಿದ್ದೀನಿ. ಆ ಸಂಕಲ್ಪದ ಮಂತ್ರ ಹೇಳ್ಕೊಂಡು ನೀವು ಮುಳುಗಬೇಕು. ನೋಡಿ, ಇವರು ಹೇಳ್ತಾ ಇದ್ದಾರೆ, ಆದರೆ ನಿಮಗೆ ಕೇಳಿಸ್ತಾ ಇದೆ, ಕಾಣಿಸ್ತಾ ಇಲ್ಲ. ಅದರಿಂದ ನಿಮ್ಮ ಪಾಡು ನೀವು ಸಂಕಲ್ಪ ಹೇಳ್ಕೊಂಡು ಮುಳುಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಮುಂದೆ ವಾದಿರಾಜರು ಅವತಾರ ಮಾಡಿದ್ದು ಜಾಗ ತೋರಿಸ್ತೀನಿ. ಅಲ್ಲಿ ಅವರು ಪುಟ್ಟ ಪುಟ್ಟ ಪಾದ ಎಲ್ಲ ಇದೆಯಂತೆ. ಏನಿದೆ ಅಲ್ಲಿ ವಾದಿರಾಜರು ಸ್ವಾಮಿಗಳು ಅವರ ವಾಸ ಮಾಡುತ್ತಿಂತಹ ಮನೆ ಕೂಡ ನೋಡೋಣ ಬನ್ನಿ. ಹರೇ ಶ್ರೀನಿವಾಸ. ಇವಾಗ ಸುವರ್ಣಮುಖಿಲಿ ಮುಳುಗಿ ನಿಮ್ಮ ಪಾಪ ಎಲ್ಲ ಪರಿಹಾರ ಮಾಡ್ಕೊಳ್ಳಿ. ಆಮೇಲೆ ಪುಣ್ಯ ಸಂಪಾದನೆ ಮಾಡ್ಕೊಳಕ್ಕೆ ಹೋಗೋಣ. ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.